ಪರ್ಸೆಂಟ್ ಏನಾಗಲ್ಲ. ನಾನೊಬ್ಬ ಸೈನ್ಸ್ ಟೀಚರ್ ಆಗಿ ಹೇಳ್ತಾ ಇದ್ದೀನಿ ನಿಮ್ಗೆ. ಏನಪ್ಪ ಅಂದರೆ ಐದು ಅವರ್ ಆರು ಅವರು ಇಷ್ಟು ನಿದ್ದೆ ಮಾಡಿದ್ರೆ ನಿಮ್ಗೆ ಏನು ಆಗೋದೇ ಇಲ್ಲ, ಅರ್ಥ ಆಯ್ತಾ? ಎಂಟು ಅವರು ಹತ್ತು ಅವರ್ ಯಾರಿಗೆ ಬೇಕಂದ್ರೆ ಏನು ಜವಾಬ್ದಾರಿ ಇಲ್ಲದೆ ಇರ್ತಕ್ಕಂಥವ್ರು ಬೇಕದು. ನಿಮ್ಗೆ ಹಂಗಿಲ್ಲ, ನಿಮ್ಗೆ ಭಾಳ ಜವಾಬ್ದಾರಿಗಳದಾವ. ನಿಮ್ಗೆ ಹಿಂದೆ ಹಿಂಗೆ ಹಿಂದೆ ಬೆನ್ನು ತಿರುಗಿ ನೋಡ್ರಿ, ಹಿಂಗೆ ಹಿಂದೆ ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಮುಖಗಳು ಕಾಣ್ತಾ ಇರ್ಬೇಕು, ಎಂಥ ಮುಖಗಳು, ಅರ್ಥ ಆಯ್ತಾ? ಮುಖ ಸಣ್ಣಗೆ ಮಾಡಿರ್ತಕ್ಕಂಥವು, ಅಥವಾ ಏನಪ್ಪ ಅಂದ್ರೆ ಎಂಥ ಬಿಸಿಲಿರ್ತಾವ, ಅಥವಾ ಹೆಂಗೇನೋ ಮಳೆ ಬರ್ತಿರ್ತಾವ. ಅವು ಮಳೆಗೆ ಏನಪ್ಪ ಈಗ ಸ್ಟಾರ್ಟಿಂಗ್ ನಮ್ಮ ಕಡೆ ಅವು ಮನೆಗೆ ಏನಪ್ಪ ಅಂದ್ರೆ ತಾಳ್ಪತ್ರೆ ಹಿಂಗೆಲ್ಲ ಹಾಕೊಂಡು ಹಿಂಗೆ ಹಚ್ಚಕ್ಕೆ ಹೋಗ್ತಿರ್ತಾರ, ಅಥವಾ ಅಗಿ ಕಿತ್ತಾಕ ಹೋಗ್ತಿರ್ತಾರ, ನೋಡ್ಬೇಕು ಅವ್ರ ಪರಿಸ್ಥಿತಿ. ಇವೆಲ್ಲ ಅದಾವಲ್ಲ, ಇವು ಕಣ್ಣಿಗೆ ಕಟ್ಟಿದಾಗ ನಿಮ್ಗೆ ಬರ್ತಾ ಇರ್ಬೇಕೆಲ್ಲ. ಇವು ಬಂದಾಗ ಏನಪ್ಪ ಅಂದ್ರೆ ನಿಮ್ಮ ನಿದ್ದೆ ಕಡಿಮೆ ಮಾಡ್ಬೇಕು ಆಟೋಮೆಟಿಕ್. ಗೊತ್ತಿರಲಿ, ನಿಮ್ಮ ವಿದ್ಯಾರ್ಥಿಗಳ ಶತ್ರುನೇ ನಿದ್ರೆ. ಎಷ್ಟು ನಿದ್ದೆನ ಸಾಕಷ್ಟು ಕಂಟ್ರೋಲ್ ಮಾಡಿಕೊಂಡು ನಿಮ್ಮ ಒಂದು ಪ್ರತಿಯೊಂದು ಆಲೋಚನೆಗಳನ್ನು ಕಂಟ್ರೋಲ್ ನಿಮ್ಮ ಒಂದು ಹತೋಟಿಲಿ ಇಟ್ಕೊಳ್ತೀರಾ, ಅಷ್ಟು ನೀವು ಬೇಗ ಸಕ್ಸಸ್ ಆಗ್ತೀರಾ hundred percent. Be patience, be patient. ನಮಗೇನಪ್ಪ ಅಂದರೆ ಪೇಷನ್ಸ್ ಇರ್ಬೇಕು ನಮಗೆ. ನಮ್ಮಲ್ಲಿ ಮೇನ್ ಏನಪ್ಪ ಅಂದರೆ ನಾವು ಡೆವಲಪ್ಮೆಂಟ್ ಆಗ್ಬೇಕು ಅಥವಾ ಸಕ್ಸಸ್ ಆಗ್ಬೇಕಂದ್ರೆ ಪೇಷನ್ಸೇ. ನಾನು ನಾನು ಮತ್ತೆ ಇದನ್ನೇನಪ್ಪ ಅಂದ್ರೆ ಭಾಳ ಗರ್ವದಿಂದ ಹೇಳ್ತೀನಿ, ಈ ಸಾಕಷ್ಟು ಪೇಷನ್ಸು ಅದು ಇದು ನಾನು ಕಲ್ತಿದ್ದೇನಪ್ಪ ಅಂದರೆ ನಮ್ಮ ಅಣ್ಣನಿಂದನೇ. ಯಾರು ನಿಮಗೆಲ್ಲ ಗೊತ್ತು, ಹುಸೇನಪ್ಪ ನಾಯಕ್, ಅರ್ಥ ಆಯ್ತಾ? ಅವರಿಂದ ನಾನು ಸಾಕಷ್ಟು ಕಲ್ತಿದ್ದೀನಿ ಪೇಷನ್ಸು. ನೀವು ಏನಪ್ಪ ಅಂದರೆ ಒಂದು ತಿಳ್ಕೊಡ್ರಿ, ಆ ವ್ಯಕ್ತಿಯಿಂದ ನನಗೆ ಇನ್ನೂ ಕಲಿಯುವಂಥದ್ದು ಭಾಳ ಇದೆ. ಆ ವ್ಯಕ್ತಿಯಿಂದ ನಾನು ಇನ್ನೂ ಡೈಲಿ ಕಲಿತಾ ಇದ್ದೀನಿ, ದಿನ ಕಲಿತಾ ಇದ್ದೀನಿ ಅಂದರೆ ತಿಳ್ಕೊಡ್ರಿ ನೀವು. ನಾವು ಅಟ್ಲೀಸ್ಟ್ ಒಂದು ಸ್ವಲ್ಪ ಸಬ್ ಇನ್ಸ್ಪೆಕ್ಟರ್ ಆಗಿವಿ ಅಂತಂದ್ರೆ ಕೂಡ ಆ ವ್ಯಕ್ತಿ ಬಗ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ ನೀವು ಇನ್ನೂ ಎಷ್ಟು ಇರ್ಬೇಕು ಕಲಿಯೋದು ಗೊತ್ತಿಲ್ಲ. ಅದಕ್ಕೇನಪ್ಪ ಅಂದರೆ ಯಾರನ್ನ ಸರೌಂಡಿಂಗ್ಸ್ ಇದೆ ಅಂತಂದರೆ ಒಳ್ಳೆ ಗುಣಗಳನ್ನು ಕಲಿಬೇಕು, ಆವಾಗ ನಾವು ಸಕ್ಸಸ್ ಆಗೋದು ಹಂಡ್ರೆಡ್ ಪರ್ಸೆಂಟ್. ಓಕೆನಾ? ಅದಕ್ಕೆ ಪೇಷನ್ಸ್ ಇರಲಿ, ಸತತ ಪ್ರಯತ್ನ ಇರಲಿ, ಡೆಡಿಕೇಶನ್ ಇರಲಿ, ಅವಾಗ ಏನಂದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗ್ತೀರಾ. ನೋಡಿ ಅಲ್ಲ ಕರೆಕ್ಟ್ ಏನಪ್ಪ ಅಂದ್ರೆ ಮಲ್ಕೊಳಕ್ಕೆ ಹಾಸಿಗೆ ಏನಪ್ಪ ನೆಲ ಕೂಡ ಕರೆಕ್ಟ್ ಆಗಿರಲ್ಲ ಅಂತವೇನಪ್ಪ. ಈಗಲೂ ಏನಪ್ಪ ಅಂದ್ರೆ ಹೆಂಗ್ ಬೇಕಂಗಿರ್ತಾವ, ಅಥವಾ ಮಕ್ಕೊಳಕ್ಕೆ ಮಂಚಗಳಿರಲ್ಲ, ಇನ್ನು ಫ್ರಿಜ್ಜಲ್ಲಿ ದೂರ ಹೋಯ್ತು, ಹೌದಲ್ಲ? ಸೊ ಇವೆಲ್ಲ ಬರ್ಬೇಕು ನಿಮಗಂತಂದ್ರೆ ಕಷ್ಟಪಡ್ಬೇಕು, ಇದನ್ನ ನಂಬಬೇಕಷ್ಟೆ. ಇದನ್ನ ನಂಬಿದಿರ್ತಕ್ಕಂಥವ್ರಿಗೆ ಏನಪ್ಪ ಅಂದ್ರೆ ಯಾವತ್ತೂ ಮೋಸ ಆಗಲ್ಲ. ಅದಕ್ಕೆ ಯಾವುದೇ ಕಾರಣಕ್ಕೂ ಜಿಗುಪ್ಸೆ ಬೇಡ, ನೆಗೆಟಿವ್ ಆಲೋಚನೆಗಳು ಬೇಡ. ಯಾಕೆಂದ್ರೆ ಎಕ್ಸಾಂಪಲ್ ಜಸ್ಟ್ ಏನಪ್ಪ ಅಂದರೆ ಚಿಕ್ಕ ಚಿಕ್ಕ ಎಕ್ಸಾಂಪಲ್ಸ್, ನಮ್ಮ ಹುಸೇನಪ್ಪ ನಾಯಕ್ ಅಣ್ಣ ಆಗಿರ್ಬೋದು, ಅಥವಾ ಎಲ್ಲೋ ಒಂದು ಕಡೆ ನಾವು ಅವ್ರ ಅವ್ರ ಜೊತೆ ನಾವಾಗಿರ್ಬೋದು. ನಾವೇನಪ್ಪ ಅಂದ್ರೆ ಅಲ್ಲಿಂದಾನೇ ಬಂದಿರ್ತಕ್ಕಂಥಾರಲ್ಲ, ಅದೇ ಬಡತನ ಅಥವಾ ಅದೇ ಒಂದು ಏನಪ್ಪ ಅಂದರೆ ಹಳ್ಳಿ, ಅದೇ ಏನಪ್ಪ ಅಂದ್ರೆ ಫೆಸಿಲಿಟಿ ಇರ್ತಕ್ಕಂಥ ಇಲ್ಲ ಇರದೇ ಇರ್ತಕ್ಕಂಥ ಗ್ರಾಮ, ಅಲ್ಲಿಂದನೇ ಒಂದು ಸ್ವಲ್ಪ ಬಂದಿವಿ. ಏನು ಈಗೀಗ ಈಗ ಸ್ವಲ್ಪ ನಿಮ್ಮ ಮುಂದೆ ಕಾಣಿಸ್ಕೊಳಕತ್ತೀವಿ ಅಷ್ಟೇ. ಅಂದ್ರೆ ಯಾಕೆ ಹೇಳಕತ್ತೀವಿ ಅಂದರೆ ನೀವೆಲ್ಲೋ ನಿಮ್ಮ ಕಡೆ ಜಿಗುಪ್ಸೆ ಬರಬಾರ್ದು. ಏನು ಬಿಡ್ರಿ ಸರ್ ಹಳ್ಳಿಯಾಗಿರೋಂಥವ್ರಿಗೆ ಅಥವಾ ನಮಗೆ ಏನಿಲ್ಲ ಅನ್ನೋ ಹಂಗೇನಿಲ್ಲ, ಭಾಳ ಐತೆ. ಯು ಪಿ ಎಸ್ ಸಿಯಲ್ಲಿ ಏನಪ್ಪ ಅಂದ್ರೆ ಸಾಕಷ್ಟು ಟಾಪರ್ಸ್ ಎಲ್ಲ ಏನಪ್ಪ ಅಂದರೆ ಇವರೆಲ್ಲ ಹಳ್ಳಿಯಿಂದ ಬಂದಿರ್ತಕ್ಕಂಥವ್ರೆ, ಇವರಿಗೆಲ್ಲ ಕಿತ್ತು ತಿನ್ನಂಥ ಬಡತನ ಇರ್ತಕ್ಕಂಥವ್ರೆ, ಅಂಥವ್ರೇ ನಿಮ್ಗೆ ಅಚೀವ್ಮೆಂಟ್ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಅವರಲ್ಲಿ ಏನಪ್ಪ ಅಂದ್ರೆ ಕಿಚ್ಚು ಇರ್ತದೆ, ಕಿಚ್ಚು. ಆ ಕಿಚ್ಚು ಅವ್ರಿಗೆ ಏನಪ್ಪ ಅಂದ್ರೆ ಮಲಗಕ್ಕೆ ಕೊಡಲ್ಲ.